ನಿಮ್ಮೆಲ್ರಿಗೂ ತುಂಬಾ ತುಂಬಾ ಚೆನ್ನಾಗಿ ನೆನಪಿರ್ಬೇಕು, ನಾವುಗಳೆಲ್ಲ ಶಾಲಾ ವಿದ್ಯಾರ್ಥಿಗಳಾಗಿದ್ದಾಗ ಶಾಲೆಯಲ್ಲಿ ಸರಸ್ವತಿ ಹಬ್ಬವನ್ನ ಆಚರಿಸ್ತಾ ಇದ್ದು. ಎಕ್ಸಾಮ್ ಹತ್ರ ಬಂತು ಅಂದ್ರೆ ಸಾಕು, ಕೊಠಡಿಯಲ್ಲಿ ತಾಯಿ ಸರಸ್ವತಿಯ ಫೋಟೋವನ್ನ ಇಟ್ಟು, ತಾಯಿ ಸರಸ್ವತಿಯ ಫೋಟೋ ಮುಂದೆ ನಮ್ಮೆಲ್ಲ ಪುಸ್ತಕಗಳನ್ನ ಇರಿಸಿ, ತಾಯಿ ಸರಸ್ವತಿಗೆ ಪೂಜೆಯನ್ನ ಸಲ್ಲಿಸಿ, ತಾಯಿ ಸರಸ್ವತಿಯ ಬಳಿಯಲ್ಲಿ, ತಾಯಿ ನಮ್ಮೆಲ್ರಿಗೂ ಒಳ್ಳೆಯದನ್ನ ಮಾಡಮ್ಮ, ಈ ಬಾರಿ ಎಕ್ಸಾಮನ್ನ ತುಂಬಾ ತುಂಬಾ ಚೆನ್ನಾಗಿ ಬರೆಯೋ ಹಾಗೆ ಮಾಡಮ್ಮ, ನಮಗೆ ಎಲ್ಲರಿಗೂ ಜ್ಞಾಪಕ ಶಕ್ತಿಯನ್ನ ನೀಡಮ್ಮ ಅಂತ ತುಂಬಾ ತುಂಬಾ ಭಕ್ತಿಯಿಂದ ತಾಯಿ ಸರಸ್ವತಿಯ ಬಳಿಯಲ್ಲಿ ಭಕ್ತಿಯಿಂದ ಕೇಳಿಕೊಂಡು ಯಾವುದೇ ರೀತಿಯಾದಂತಹ ಭೇದ ಭಾವಗಳು ಯಾವುದನ್ನು ಇಲ್ಲದಲೇನೆ ಎಲ್ರೂ ಒಟ್ಟಿಗೆ ಪ್ರಸಾದವನ್ನ ಹಂಚ್ಕೊಂಡು ತಿಂತಾ ಇದ್ದು. ಈಗ ನೋಡಿದಿರಾ ಕಾಲ ಹೇಗೆ ಸಂಪೂರ್ಣವಾಗಿ ಬದಲಾಗ್ಬಿಟ್ಟಿದೆ ಅಂತ. ಅದು ಕೇವಲ ಇಪ್ಪತ್ತು ಇಪ್ಪತ್ತೈದು ಮೂವತ್ತು ವರ್ಷದಲ್ಲಿ ಇನ್ನೂ ಕೇವಲ ಒಂದೇ ಒಂದು ತಲೆಮಾರು ಖಾಲಿಯಾಗಿಲ್ಲ, ಈಗ್ಲೇನೆ ಕಾಲ ಸಂಪೂರ್ಣವಾಗಿ ಬದಲಾಗ್ಬಿಟ್ಟಿದೆ. ಇವಾಗ್ಲೇನಾದ್ರೂ ಶಾಲಾ ಮಕ್ಕಳು ಮಾ ಶಾಲೆಗೆ ಹೋಗಿ ಶಾಲೆಯಲ್ಲಿ ಸರಸ್ವತಿ ಪೂಜೆಯನ್ನ ಏನಾದ್ರೂ ಮಾಡ್ತೀನಿ ಅಂತ ಹೋದ್ರೆ ಎದೆ ಬಡ್ಕೊಂಡು ಬಾಯಿ ಬಡ್ಕೊಂಡು ಕುಣಿದಾಡ್ಕೊಂಡು ನೆಗೆದಾಡ್ಕೊಂಡು ಓಡೋಡ್ ಬಂದ್ಬಿಡ್ತಾರೆ ಕಣ್ರಿ. ಯಾರು ಓಡೋಡ್ ಬರ್ತಾರೆ ಅಂತ ಗೊತ್ತಿದೆಯಾ ನಿಮ್ಗೆ? ಇದೇ ಜಾತ್ಯಾತೀತರುಗಳು ಓಡೋಡಿ ಬಂದು, ಏ ಒಂದು ಧರ್ಮಕ್ಕೆ ಸೇರಿರುವಂತಹ ದೇವರನ್ನ ಶಾಲೆಯಲ್ಲಿ ಪೂಜೆಯನ್ನ ಮಾಡೋ ಹಾಗಿಲ್ಲ, ಇದು ಜಾತ್ಯತೀತೆಯ ದೇಶ ಅಂತ ಉಚಿತವಾಗಿ ಬಿಟ್ಟಿಯಾಗಿ ಭಾಷಣವನ್ನು ಹೊಡೆಯೋದಕ್ಕೆ ಪ್ರಾರಂಭವನ್ನ ಮಾಡ್ತಾರೆ. ಉಚಿತವಾಗಿ ಬೋಧನೆಗಳನ್ನೆಲ್ಲ ಮಾಡೋದಕ್ಕೆ ಪ್ರಾರಂಭವನ್ನ ಮಾಡ್ಬಿಡ್ತಾರೆ. ಇದಕ್ಕೆಲ್ಲ ಕಾರಣ ಯಾರು? ಇಷ್ಟೆಲ್ಲ ಬದಲಾವಣೆಗೆ ಕಾರಣ ಯಾರು? ಯಾರಾದ್ರೂ ಒಮ್ಮೆ ಯೋಚನೆಯನ್ನ ಮಾಡಿದಿರಾ? ಇದಕ್ಕೆಲ್ಲ ಮೂಲ ಕಾರಣ, ಇದಕ್ಕೆಲ್ಲ ನೇರ ಹೊಣೆ ಈ ನಮ್ಮಲ್ಲೇ ಇರುವಂತಹ ಜಾತ್ಯಾತೂತಿನ ಹಿಂದೂಗಳು. ನೀವೇ ಮೂಲ ಕಾರಣ, ನಿಮ್ಮಿಂದನೇ ಇಷ್ಟೊಂದೆಲ್ಲ ಸಂಪೂರ್ಣವಾಗಿ ಬದಲಾಗಿದ್ದು. ಇದೆಲ್ಲ ಹಾಳಾಗೋಗ್ಬಿಡ್ಲಿ ಕಣ್ರಿ, ಇದನ್ನೆಲ್ಲ ಹೇಗೋ ಸಹಿಸ್ಕೊಳ್ಳೋಣ, ಏನೋ ಬಿಡಿ, ಅವ್ರ ಕರ್ಮ ಅವ್ರು ಮಾಡಿದ್ದು ಅವ್ರು ಅನುಭವಿಸ್ಕೊಳ್ತಾರೆ ಅಂತ. ಮೊದಲೆಲ್ಲ ಶಾಲೆಗಳಲ್ಲಿ, ಶಾಲೆಯ ಕೊಠಡಿಗಳಲ್ಲಿ, ನಮ್ಮ ಪುಸ್ತಕಗಳಲ್ಲೆಲ್ಲ ದೇವರ ಫೋಟೋಗಳನ್ನ ಇಟ್ಕೊಳ್ತಾ ಇದ್ದು, ಶಾಲೆಯಲ್ಲಿ ದೇವರ ಫೋಟೋವನ್ನ ಇಡ್ತಾ ಇದ್ರು. ಪ್ರತಿದಿನ ಬೆಳಗ್ಗೆ ಬಂದು ನಾವೆಲ್ಲ ಪೂಜೆಯನ್ನ ಮಾಡ್ತಾ ಇದ್ದು. ಈಗ ಹೇಗಾಗಿದೆ ಅಂತಂದ್ರೆ, ಮೊದಲೆಲ್ಲ ದೇವರ ಫೋಟೋಗೆ ಪೂಜೆಗಳನ್ನ ಮಾಡ್ತಾ ಇದ್ರು ಶಾಲೆಗಳಲ್ಲಿ. ಈಗ ಅದೇ ಶಾಲೆಯ ಗೋಡೆಗಳ ಮೇಲೆ ಬರೀತಾರೆ, ಒಂದು ಮಂದಿರವನ್ನ ನಿರ್ಮಿಸಿದ್ರೆ ಸಾವಿರಾರು ಭಿಕ್ಷುಕ ಭಿಕ್ಷುಕರುಗಳು ಉಟ್ಕೊಳ್ತಾರೆ ಅಂತ. ಅಯ್ಯೋ ನಿಮ್ಮ ಯೋಗ್ಯತೆಗಳಿಗೆ! ಒಂದು ಮಂದಿರವನ್ನ ನಿರ್ಮಿಸಿದ್ರೆ ಸಾವಿರಾರು ಭಿಕ್ಷುಕರು ಉಟ್ಕೊಳ್ತಾರಂತೆ. ಸಾವಿರಾರು ಭಿಕ್ಷುಕರು ಭಿಕ್ಷುಕರು ಉಟ್ಕೊಳ್ಳೋದು ನಿಮ್ಮ ಸರ್ಕಾರಿ ಇಲಾಖೆಗಳಲ್ಲಿ, ಮಂದಿರದಲ್ಲಿ ಯಾರು ಭಿಕ್ಷುಕರು ಉಟ್ಕೊಳ್ಳೋದಿಲ್ಲ. ಇದೇ ಶಾಲೆಗಳಲ್ಲಿ ಏನಾದ್ರೂ ಹಿಂದೂ ಧರ್ಮದ ಬಗ್ಗೆ ಹಿಂದೂ ಧರ್ಮದ ಬಗ್ಗೆ ಬೋಧನೆಯನ್ನ ಮಾಡಿದ್ರೆ, ಹಿಂದೂ ಧರ್ಮದ ಆಚರಣೆಗಳನ್ನ ಏನಾದ್ರೂ ಆಚರಿಸ್ಬಿಟ್ರೆ ಅಯ್ಯೋ ಮುಗಿದೋಗ್ಬಿಡ್ತು ಇವ್ರ ಕತೆಗಳು.
ಏ ಇದು ಕೋಮುವಾದ, ಕೋಮುವಾದವನ್ನ ಆಡ್ತಾ ಇದ್ದಾರೆ, ಸೃಷ್ಟಿಯನ್ನ ಮಾಡ್ತಾ ಇದ್ದಾರೆ. ಆ ಮಗು ದೇವರು ಪೂಜೆ ಮಾಡ್ಬಿಟ್ರೆ ಸಾಕು, ಏ ಇದು ಯಾವ್ದೋ ಬಿಜೆಪಿ ಮನೆಯಿಂದ ಬಂದಿರೋ ಮಗು ಅಂತ ಹೇಳ್ಬಿಡ್ತಾರೆ. ಏ ಮಗು ಯಾವ್ದೋ ಆರ್ ಎಸ್ ಎಸ್ ಇಂದ ಬಂದಿರೋದು ಅಂತ ಹೇಳ್ಬಿಡ್ತಾರೆ. ಆ ಮಗುನೇ ಒಂದು ರೀತಿಯಾಗಿ ಕೋಮುವಾದದ ರೀತಿಯಾಗಿ ನೋಡ್ಬಿಡ್ತಾರೆ. ಹಣೆ ಕುಂಕುಮ ಇಟ್ಕೊಂಡು ಹೋಗಂಗಿಲ್ಲ, ಒಂದು ಕೈಗೆ ದಾರವನ್ನ ಕಟ್ಟುವ ಹಾಗಿಲ್ಲ, ಎಲ್ಲದಕ್ಕೂ ನಿರ್ಬಂಧಗಳು. ಅದೇನೇ ಏನಾದ್ರೂ ಅನ್ಯ ಮತದ ದೇವರುಗಳ ಬಗ್ಗೆ, ಅನ್ಯ ಮತದ ಆಚರಣೆಯನ್ನ ಏನಾದ್ರೂ ಶಾಲೆಯಲ್ಲಿ ಆಚರಿಸಿದ್ರೆ ಅಯ್ಯಯ್ಯಯ್ಯಯ್ಯೋ ಶಾಂತಿಯನ್ನು ಸಾರ್ತಾ ಇರೋಂಥವ್ರು ಇವರೆಲ್ಲ. ನಾವು ಶಾಂತಿಯನ್ನ, ಜಗತ್ತಿಗೆ ಶಾಂತಿಯನ್ನ ಕಲ್ಸ್ಕೊಡ್ತಾ ಇದೀವಿ, ಅದು ಚೆನ್ನಾಗಿ ಹೇಳ್ತಾರೆ, ಜಗತ್ತಿಗೆ ಶಾಂತಿಯನ್ನ ಕಲ್ಸ್ಕೊಡ್ತಾ ಇದೀವಿ ಅಂತ ಹೇಳ್ತಾರೆ. ದೇವರು ನಿಮ್ಮನ್ನ ತುಂಬಾ ತುಂಬಾ ಇಷ್ಟವನ್ನ ಪಡ್ತಾ ಇದ್ದಾನೆ, ದೇವರು ನಿಮ್ಮನ್ನ ಪ್ರೀತಿಸ್ತಾ ಇದ್ದಾನೆ ಅಂತೆಲ್ಲ ಹೇಳ್ತಾರೆ. ಅದೇ ಹಿಂದೂ ಧರ್ಮದ ಬಗ್ಗೆ ಏನಾದ್ರೂ ಹೇಳ್ಕೊಟ್ಬಿಟ್ರೆ ಅಯ್ಯೋ ಕೋಮುವಾದ, ಅಯ್ಯೋ ಏನೇನೋ ನೆಗೆದಾಡ್ ಕುಣಿದಾಡ್ಬಿಡ್ತಾರೆ. ಹ್ಮ್ ಕೇವಲ ಇಪ್ಪತ್ತೈದು ಮೂವತ್ತು ವರ್ಷದಲ್ಲಿ ನೋಡಿ ಹೇಗಾಗ್ಬಿಟ್ಟಿದೆ, ಹೇಗೆಲ್ಲ ಬದಲಾಗ್ಬಿಟ್ಟಿದೆ ಅಂತ. ಮೊದಲೆಲ್ಲ ಸರ್ಕಾರಿ ಇಲಾಖೆಲ್ಲಾದ್ರೂ ದೇವ್ರ ಫೋಟೋಗಳು ಇಡ್ತಾ ಇದ್ರು, ಈಗ ಅಲ್ಲೂ ಇಲ್ಲ. ಹ್ಮ್ ಇದು ಜಾತ್ಯತೀತತೆಯ ದೇಶ. ಹೇಯ ನೀವುಗಳೆಲ್ಲ ಎಲ್ಲಿ ತನಕ ಬದಲಾಗೋದಿಲ್ಲ, ನಿಮ್ಮ ಮನಸ್ಥಿತಿನ ಎಲ್ಲಿ ತನಕ ಬದಲಾಯಿಸ್ಕೊಳ್ಳೋದಿಲ್ಲ ಅಲ್ಲಿ ತನಕ ನೀವು ಬದಲಾಗೋದಿಲ್ಲ. ಹಿಂದೂ ಧರ್ಮವಂತೂ ಸರ್ವನಾಶವನ್ನ ಮಾಡೋ ಹಂತಕ್ಕೆ ತೆಗೆದುಕೊಂಡು ಹೋಗ್ತೀರಾ. ಮುಂದೊಂದು ದಿನ ನಿಮಗೂ ಗೊತ್ತಾಗುತ್ತೆ. ನಿಮ್ಗ ನಿಮ್ಮ ಕಾಲಘಟ್ಟಕ್ಕೆ ಗೊತ್ತಾಗುತ್ತೋ ಗೊತ್ತಾಗೋದಿಲ್ವೋ ನನಗಂತೂ ಗೊತ್ತಿಲ್ಲ. ನಿಮ್ಮ ಮಕ್ಕಳ ನಿಮ್ಮ ಮೊಮ್ಮಕ್ಕಳ ಕಾಲಕ್ಕಂತೂ ತುಂಬಾ ತುಂಬಾ ಚೆನ್ನಾಗಿ ಗೊತ್ತಾಗುತ್ತೆ. ವಿದೇಶಿ ಸಂಸ್ಕೃತಿಯನ್ನ ನಿಮ್ಮ ಮಕ್ಕಳಿಗೆ ಕಲ್ಸ್ಕೊಡ್ತಾ ಇರಿ, ಗೊತ್ತಾಗುತ್ತೆ. ನಂತರ ನಾವು ತುಂಬಾ ತುಂಬಾ ಜನರನ್ನ ನೋಡ್ಬಿಟ್ಟಿದೀವಿ. ಮನೆ ಗಂಡು ಮಕ್ಕಳೆಲ್ಲ ಏನಾದವು, ಮನೆ ಹೆಣ್ಮಕ್ಳೆಲ್ಲ ಏನೇನ್ ಆಗ್ತಾ ಇದಾವೆ, ವಿದೇಶಿ ಸಂಸ್ಕೃತಿಯನ್ನ ಕಲ್ತು ವಿದೇಶಿ ಬೇಡ ಬಿಡಿ ಅದನ್ನೆಲ್ಲ ಅಂತ ಹೇಳ್ತಾ ಆ ಕೃಷ್ಣ ನಿಮ್ಮೆಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊಳ್ತಾ ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.